ಮಿಥುನದವರ ಭವಿಷ್ಯತ್ತಿನ ಬಗ್ಗೆ ಚಿಂತನೆಯನ್ನು ಮಾಡದಂತಹ ಸಮಯದಲ್ಲಿ ಅವರ ಒಂದು ಆರೋಗ್ಯ ಹೇಳ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಅಡ್ಡಿಲ್ಲ. ಇನ್ನು ಕೆಲವರಿಗೆ ಶ್ವಾಸಕೋಶ ಇತ್ಯಾದಿಯಾದಂತಹ ಸಮಸ್ಯೆಗಳಿಂದಾಗಿ ತೊಂದರೆಯನ್ನು ಅನುಭವಿಸಬೇಕಾಗುತ್ತದೆ. ಆದರೆ ಶಕ್ತಿ ನಮ್ಮಲ್ಲಿ ಇದ್ದಾಗ ನಮ್ಮ ನೆಂಟರಾಗಿರ್ಬೋದು, ಬಂಧು ಮಿತ್ರರಾಗಿರ್ಬೋದು, ಅಥವಾ ಈ ಫ್ರೆಂಡ್ಸ್ ಅಂತ ಏನು ನಾವು ಕರಿತೇವೆ ಅಂತಹವರು ಎಲ್ಲವರು ಕೂಡ ನಮ್ಮ ಸಂಗಡದಲ್ಲಿ ಇರ್ತಾರೆ. ಆದರೆ ಶಕ್ತಿಹೀನ ಅಂತ ಹೇಳುವುದಾಗಿ ಕಂಡು ಬಂದಂತಹ ಸಮಯದಲ್ಲಿ ಒಬ್ಬೊಬ್ಬರೇ ಆಗಿ ಒಬ್ಬೊಬ್ಬರೇ ಆಗಿ ನಮ್ಮಿಂದ ದೂರವನ್ನು ಆಗ್ತಾರೆ. ಆದರೆ ಇಂತಹ ವ್ಯಕ್ತಿಗಳಲ್ಲಿ ಆ ರೀತಿಯಾದಂತಹ ಸಮಸ್ಯೆ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಕೆಲವೊಂದು ಈ ಫ್ರೆಂಡ್ಶಿಪ್ಪಿನ ಉದ್ಯೋಗ ಹೇಳ್ತಕ್ಕಂಥದ್ದನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೂ ಕೂಡ ಅದರಲ್ಲಿ ತೊಂದರೆ ಹೇಳ್ತಕ್ಕಂಥದ್ದು, ಸಿಲುಕಿ ಒದ್ದಾಡುವ ಪರಿಸ್ಥಿತಿ ಹೇಳ್ತಕ್ಕಂಥದ್ದು ಇರ್ತದೆ. ಮತ್ತು ಹಣ ಹೇಳ್ತಕ್ಕಂಥದ್ದು ವ್ಯಯ ಅತಿಯಾಗಿ ಮಾಡತಕ್ಕಂತಹ ಸಾಧ್ಯತೆಗಳು ಇರತಕ್ಕಂಥದ್ದು. ತುಂಬಾ ಜಾಗರೂಕತೆಯಿಂದ ನಾವು ಹೆಜ್ಜೆಯನ್ನು ಇಡಬೇಕಾಗ್ತದೆ. ಮತ್ತು ಅಷ್ಟೇ ಅಲ್ಲದೆ ಇವರ ಮನೆಗೆ ಸಂಬಂಧಪಟ್ಟಂತೆ ರೀತಿಯಲ್ಲೂ ಕೂಡ ಇವರಿಗೆ ಮನೆಯಲ್ಲಿ ಒಂದು ರೀತಿಯಾದಂಥ ನೆಮ್ಮದಿ ಇತ್ಯಾದಿಗಳಿದ್ದರೂ ಕೂಡ ಹಣದ ಖರ್ಚು ಹೇಳ್ತಕ್ಕಂಥದ್ದು ವಿಪರೀತ ಆಗಿರುವುದರಿಂದಾಗಿ ದುಡಿಮೆ ಕಡಿಮೆ ಆಗುವ ಸಾಧ್ಯತೆಗಳಿಂದಾಗಿ ತುಂಬಾ ಹಿಂಸೆಯನ್ನು ಒಳಗಿನ ಒಳಗೇನೆ ಇವರು ಪಡಬೇಕಾದಂತಹ ಪರಿಸ್ಥಿತಿ ಉಂಟಾಗ್ತದೆ. ಹಾಗಾಗಿ ಜಾಗರೂಕತೆಯಿಂದ ವ್ಯವಹಾರವನ್ನು ಮಾಡಿ.